ಓಂ ಗಣ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾತಿಪೂರ್ವ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ಗುರುಗ್ರಹದ ಬದಲಾವಣೆಯಿಂದ ನಮ್ಮ ಒಂದು ದ್ವಾದಶಿ ರಾಶಿ ಫಲಗಳ ಮೇಲೆ ಯಾವ ರೀತಿಯಂತ ನಮಗೆ ಫಲ ಕೊಡ್ತಾ ಇದೆ ಎಂಬುದನ್ನು ನೋಡೋಣ. ಖಂಡಿತ ಈ ಒಂದು ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಗಳಂತಹ ಒಂದು ವೃಷಭ ರಾಶಿ ಖರೆ ಅಂದ್ರೆ ಈ ಒಂದು ವೃಷಭ ರಾಶಿಯವರಿಗೆ ಈ ಸಲ ಒಂದು ಗುರುಗ್ರಹ ತುಂಬಾ ಚೆನ್ನಾಗಿ ಅವರಿಗೆ ಅನುಕೂಲ ಮಾಡಿಕೊಟ್ಟಿದೆ. ಗುರುಗ್ರಹ ಇದು ಫಲ ತುಂಬಾ ಒಳ್ಳೇದಾಗಿದೆ ಅವರಿಗೆ ಅಂತ ಹೇಳ್ಬೋದು. ಇನ್ನು ಈ ಒಂದು ವೃಷಭ ರಾಶಿಗೆ ಅಧಿಪತಿ ಶುಕ್ರ ಆಗಿರ್ತಾನೆ. ಇನ್ನು ಈ ಒಂದು ವೃಷಭ ರಾಶಿಗಳಲ್ಲಿ ಇರುವಂತಹ ನಕ್ಷತ್ರಗಳು ಕೃತಿಕಾ 2, 3, 4 2, 3, 4 ಪಾದ, ರೋಹಿಣಿ 4 ಪಾದ, ಮೃಗಶಿರ 1, 2 ಪಾದಗಳಿರುವಂತವರು ಈ ಒಂದು ರಾಶಿಗೆ ಸೇರಿರ್ತಾರೆ ಅಂತ ಹೇಳ್ಬೋದು. ಇನ್ನು ವೃಷಭ ರಾಶಿ 2024ರಲ್ಲಿ ಗುರು ನಿಮ್ಮ ರಾಶಿಗೆ 8 ಮತ್ತು 11ನೇ ಮನೆಯಲ್ಲಿ ಆಳುತ್ತಾನೆ. ಹಾಗೆ ಈ ಒಂದು ಅವಧಿಯಲ್ಲಿ ಗುರುವು ನಿಮ್ಮ ಮೊದಲ ಮನೆಯಲ್ಲಿ ಇರುತ್ತಾನೆ. ಕಾರಣ ಗುರು ಈ ಒಂದು ವೃಷಭ ರಾಶಿಯಲ್ಲಿರುವುದರಿಂದ 2024ರಲ್ಲಿ ಗುರು ಸಂಚಾರವು ಈ ರಾಶಿಯವರಿಗೆ ಹೆಚ್ಚು ಅತ್ಯಂತ ಫಲ ಪ್ರಯೋಜನಕಾರಿಯಾಗಿದೆ ಅಂತ ಹೇಳ್ಬೋದು. ಇನ್ನು ಗುರು ನಿಮ್ಮ ಒಂದು ರಾಶಿ ಚಿಹ್ನೆಯಲ್ಲಿ 8ನೇ ಮನೆಯ ಅಧಿಪತಿಯ ಸಂಚಾರವು ಈ ಒಂದು ರಹಸ್ಯ ಜ್ಞಾನವನ್ನು ತಿಳಿಸಲು ನಿಮಗೆ ಸಹಾಯ ಕೂಡ ಮಾಡಿಕೊಡ್ತಾನೆ. ಅಷ್ಟೇ ಅಲ್ಲದೆ ಈ ಒಂದು ಯಾವುದೇ ಗುಪ್ತಚರ ಸೇವೆಯಲ್ಲಿ ಯಶಸ್ವಿಯಾಗಬಹುದು ಅವರು. ನಿಮ್ಮ ರಾಶಿಯಲ್ಲಿ 11ನೇ ಮನೆಯ ಅಧಿಪತಿಯ ಸಂಚಾರವು ಹಣದ ಲಾಭವನ್ನು ಉಂಟು ಮಾಡುತ್ತದೆ. ಹಣವನ್ನು ಪಡೆಯಲು ಎಲ್ಲಾ ಪ್ರಯತ್ನಗಳನ್ನು ಕೂಡ ಮಾಡಬೇಕಾಗುತ್ತದೆ. ಇದರಿಂದ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿಗೆ ಹೆಚ್ಚು ಸಹಾಯ ಮಾಡುತ್ತದೆ ಇದು ಅಂತೇಳಿ ಹೇಳ್ಬೋದು. ಆದರೆ ಈ ಒಂದು ನಿಮ್ಮ ರಾಶಿಯಲ್ಲಿ ಈ ಮನೆಗಳ ಅಧಿಪತಿಯ ಉಪಸ್ಥಿತಿ ಆಗುವುದರಿಂದ ನಿಮ್ಮ ಒಂದು ಆರೋಗ್ಯಕ್ಕೆ ಹೆಚ್ಚು ಪ್ರಯೋಜನಕಾರಿಯಾಗಿ ಇರೋದಿಲ್ಲ. ಇನ್ನು ಆರೋಗ್ಯದಲ್ಲಿ ಹೇಳುವುದಾದರೆ ಪಚನ ಕ್ರಿಯೆಯ ಸಮಸ್ಯೆಗಳಿಂದ ನೀವು ಸ್ವಲ್ಪ ತೊಂದರೆಗೊಳಗಾಗಬಹುದು. ಸ್ವಲ್ಪ ಮಟ್ಟಿಗೆ ನೀವು ಆರೋಗ್ಯದಲ್ಲಿ ಆಹಾರ ಸೇವನೆಯಲ್ಲಿ ಸ್ವಲ್ಪ ವಿಚಾರ ಮಾಡಬೇಕಾಗ್ತದೆ ಅಂತ ಹೇಳ್ಬೋದು. ಇನ್ನು ಗುರುವು ನಿಮ್ಮ 5ನೇ ಮನೆಯನ್ನು ನೋಡುತ್ತಾನೆ. ಆ ಸ್ಥಳದಲ್ಲಿ ಕೇತುಗ್ರಹ ಇರುವುದರಿಂದ ನಿಮ್ಮ ಮಗುವಿಗೆ ಪ್ರಯೋಜನಕಾರಿಯಾಗಿದೆ. ಇದರಿಂದ ಅವರ ಮೌಲ್ಯಗಳು ಕೂಡ ಹೆಚ್ಚಾಗುತ್ತದೆ ಮತ್ತು ಅವರ ಜೀವನದಲ್ಲಿ ಮುನ್ನಡೆಯುತ್ತಾರೆ. ಇನ್ನು ಈ ರಾಶಿಯವರು ಪ್ರೇಮಿಗಳ ಸಂಬಂಧದಲ್ಲಿದ್ದರೆ 2024ರಲ್ಲಿ ಗುರು ಸಂಕ್ರಮಣವು ಆ ಪ್ರೀತಿಗಾಗಿ ನೀವು ಎಲ್ಲದರ ಮೂಲಕ ಹೋಗುವಂತೆ ಮಾಡಬಹುದು ಮತ್ತು ನೀವು ನಿಮ್ಮ ಒಂದು ಯಾವುದೇ ಹಂತಕ್ಕೆ ಹೋಗಲು ಕೂಡ ಸಿದ್ಧರಾಗಿರ್ತೀರಾ ಅಂತ ಹೇಳಿ ತಿಳಿಸಲಾಗಿದೆ ಈ ಒಂದು ಪ್ರೇಮಿಗಳಿಗೆ. ಹಾಗೆ ಈ ಒಂದು ಗುರುವಿನ ಆಶೀರ್ವಾದದಿಂದ ನಿಮ್ಮ ಒಂದು ಪ್ರೇಮ ವಿವಾಹವು ಈ ವರ್ಷ ನಡೆಯಬಹುದು. ಅಂದ್ರೆ ಒಬ್ರಿಗೊಬ್ರು ಮಾತಾಡ್ಕೊಂಡ್ರೆ ಮುಂದೆ ಲಗ್ನ ವಿವಾಹವಾಗುವಂತಹ ಮಾತುಕತೆ ಬಂದ್ರೆ ಅದು ಸಕ್ಸಸ್ ಆಗ್ತದೆ ಅಂತ ಹೇಳಿದೆ.
ಇನ್ನು ಈ ಸ್ಥಾನದಲ್ಲಿರುವಂತಹ ಗುರುವು ನಿಮ್ಮ ಏಳನೇ ಮನೆಯನ್ನು ಮತ್ತು ಏಳು ದೃಷ್ಟಿಯಿಂದ ನೋಡುತ್ತಾನೆ. ಇದರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ತೊಂದರೆಗಳನ್ನು ಬಹಳವಾಗಿ ಸುಧಾರಿಸುತ್ತದೆ. ಶನಿಯು ನಿಮ್ಮ ಏಳನೇ ಮನೆ ನೋಡುವುದರಿಂದ ವಾಸ್ತವದ ಹೊರತಾಗಿಯೂ ಸಹ ಗುರು ಅಡೆತಡೆಗಳನ್ನು ನಿವಾರಿಸುವಲ್ಲಿ ಪ್ರಮುಖವಾದಂತಹ ಪಾತ್ರ ಕೂಡ ವಹಿಸುತ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ನಿಮ್ಮ ಒಂದು ಸಂಬಂಧವನ್ನು ಕೂಡ ಉಳಿಸಿಕೊಳ್ಳಲು ಅದು ನಿಮಗೆ ಸಹಾಯ ಮಾಡುತ್ತದೆ. ಇನ್ನು ಒಂಬತ್ತನೇ ಮನೆಯಲ್ಲಿ, ಈ ಒಂದು ಒಂಬತ್ತನೇ ಮನೆಯಲ್ಲಿ ಅಂದ್ರೆ ಅದೃಷ್ಟದ ಮನೆಯಲ್ಲಿ ಗುರುವಿನ ಒಂಬತ್ತನೇ ಅಂಶದಿಂದಾಗಿ ಈ ರಾಶಿಯವರು ಧಾರ್ಮಿಕ ಕಾರ್ಯಗಳಿಗಾಗಿ ತೀರ್ಥಯಾತ್ರೆಗೆ ಹೋಗಲು ಅವರು ಇಚ್ಛೆ ಪಡ್ತಾರೆ. ಖಂಡಿತ ಅದು ಆಗ್ತದೆ ಅಂತ ಹೇಳ್ಬೋದು. ನೀವು ನಿಮ್ಮ ಕುಟುಂಬದವರೊಂದಿಗೆ ಮಂಗಳಕರ ಕ್ಷೇತ್ರಗಳಿಗೆ ಪ್ರವಾಸ ಕೈಗೊಳ್ಳುವಿರಿ. ಇದರಿಂದ ನಿಮ್ಮ ಮನಸ್ಸಿಗೆ ತೃಪ್ತಿ ನೀಡುತ್ತದೆ. ಇನ್ನು ಈ ರಾಶಿಯವರು ಮೇ 3ರಿಂದ ಜೂನ್ 3ರ ನಡುವೆ ಅವರಿಗೆ ಸ್ವಲ್ಪ ಅನಾರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕಾಗ್ತದೆ. ಅನಾರೋಗ್ಯ ಉಂಟಾಗಬಹುದು ಸ್ವಲ್ಪ ಮಟ್ಟಿಗೆ. ಅದೇ ನಾನು ಆಗಲೇ ನಿಮ್ಗೆ ತಿಳಿಸ್ದೆ, ಆಹಾರ ಸೇವನೆ ಅಂತ ಹೇಳಿ, ಪಚನ ಕ್ರಿಯೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿ. ಹಾಗಾಗಿ ಸ್ವಲ್ಪ ಅದರಲ್ಲೂ ಕೂಡ ಈ ಒಂದು ಮಾಸದಲ್ಲಿ ಸ್ವಲ್ಪ ಮೇ 3ರಿಂದ ಜೂನ್ 3 ತನಕ ಅವರು ಎಚ್ಚರಿಕೆ ವಹಿಸಬೇಕಾಗ್ತದೆ ತಮ್ಮ ಆರೋಗ್ಯದ ಬಗ್ಗೆ. ಇನ್ನು ಗುರು ಹಿಮ್ಮುಖದಲ್ಲಿದ್ದಾಗ ನೀವು ಒಂದು ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಕೂಡ ಉಂಟಾಗುವುದು ನಿಮಗೆ ತಿಳಿಸ್ತಾ ಇದ್ದೇನೆ. ಇನ್ನು ಈ ರಾಶಿಯವರು ಕೆಲವೊಂದು ದೀರ್ಘ ಸಮಸ್ಯೆಗಳನ್ನು ಎದುರಿಸುವಂತಹ ಒಂದು ಸಂಭವ ಕೂಡ ಬರಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಆದರೂ ಕೆಲವೊಂದು ಅಡೆತಡೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ ಅಂತ ಕೂಡ ತಿಳಿಸಲಾಗಿದೆ. ವೀಕ್ಷಕರೇ, ಜೀವನ ಅಂದಮೇಲೆ ಒಂದು ಹೆಚ್ಚು ಒಂದು ಕಡಿಮೆ ಆಗ್ತಾನೆ ಇರ್ತದೆ. ಎಲ್ಲರಿಗೂ ಸಹ ನಮಗೆ ಈ ರಾಶಿಯವರಿಗೆ ಈ ರೀತಿಯಾಗಿ ಹೇಳಿದ್ದಾರೆ ಅಂತ ಹೇಳಿ ನನಗೆ ಇದೇ ರೀತಿ ಆಗ್ಬೇಕು, ನನಗೆ ಹೀಗೆ ಆಗ್ಬೇಕು ನನಗೆ ಅದು ಅಡಾಪ್ಟ್ ಆಗ್ಬೇಕು ಅನ್ನುವಂಥದ್ರಲ್ಲಿ ಯಾವುದೂ ಇರುವುದಿಲ್ಲ. ಯಾಕಂದ್ರೆ ತಮ್ಮ ತಮ್ಮ ಒಂದು ಜಾತಕ ಕುಂಡಲಿ ಪ್ರಕಾರ, ತಮ್ಮ ತಮ್ಮ ಗ್ರಹಗಳ ಸಂಚಾರದ ಪ್ರಕಾರ, ಅವರ ಒಂದು ಮನೆಯಲ್ಲಿ ಅವರು ಹುಟ್ಟಿದಂತಹ ದಿನಾಂಕ, ಸಮಯ ಅದೆಲ್ಲವೂ ಕೂಡ ನೋಡಿಕೊಂಡು ಮಾಡೋದ್ರ ಮೂಲಕ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ, ವೇರಿಫಿಕೇಶನ್ ಆಗ್ತಿರ್ತದೆ. ಒಂದೊಂದು ಸಲ ಒಬ್ಬೊಬ್ರು ಈ ರಾಶಿಯವರಿಗೆ ಕೆಲವೊಂದು ಆಗ್ತಾ ಇರ್ತದೆ. ಅದನ್ನ ನೀವು ನಿಮ್ಮ ಒಂದು ಅರ್ಚಕರ ಅಥವಾ ಬ್ರಾಹ್ಮಣರ ಹತ್ತಿರ ನೀವು ನಿಮ್ಮ ಒಂದು ಜಾತಕ ಅಥವಾ ಕುಂಡಲಿ ತೋರಿಸ್ಕೊಂಡು ಅದರ ಮುಂದಿನ ಕ್ರಮವನ್ನು ನೀವು ಕೈಗೊಳ್ಳಬಹುದು. ಯಾಕಂದ್ರೆ ಇದು ಓವರ್ ಆಲ್ ನಾವು ಈ ಒಂದು ರಾಶಿಯವರಿಗೆ ನಾನು ತಿಳಿಸ್ತಾ ಇದ್ದೇನೆ. ಇನ್ನು ಈ ಒಂದು ರಾಶಿಯಲ್ಲಿರುವಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಚಿಕ್ಕ ಚಿಕ್ಕದಾದಂತಹ ಪರಿಹಾರ ಕೊಟ್ಟು ತಿಳಿಸ್ತೇನೆ. ಈ ಒಂದು ರಾಶಿಯವರಿಗೆ ಪರಿಹಾರ ಅಂತಂದ್ರೆ ಗುರುವಾರದಿಂದ ಪ್ರಾರಂಭಿಸಿ ನೀವು ಈ ಒಂದು ಗುರು ಬೃಹಸ್ಪತಿ ಬೀಜ ಮಂತ್ರವನ್ನು ಪುನರಾವರ್ತಿಸಬೇಕಾಗ್ತದೆ. ಖಂಡಿತ ಇದನ್ನ ನೀವು ಗುರುವಾರ ದಿನ ಸ್ಟಾರ್ಟ್ ಮಾಡೋದು ತುಂಬಾ ಅನುಕೂಲ ಅಂತ ಹೇಳುತ್ತಾ ಈ ಒಂದು ಗುರು ಬೃಹಸ್ಪತಿ ಮಂತ್ರ ನಾನು ತಿಳಿಸ್ತೇನೆ ನಿಮಗೆ. ಓಂ ಗ್ರಾಮ ಕಠೋರ ಗ್ರಾಮ ಸಂ ಗುರುವೇ ನಮಃ. ಇನ್ನೊಂದ್ಸಲ ಹೇಳ್ತೇನೆ, ಓಂ ಗ್ರಾಮ ಕಠೋರ ಗೌಂ ಸಂ ಗುರುವೇ ನಮಃ ಎನ್ನುವಂತಹ ಈ ಒಂದು ಮಂತ್ರನ ನೀವು ಹೇಳ್ತಾ ಇದ್ರೆ ತುಂಬಾ ಅನುಕೂಲ ಆಗ್ತದೆ ನಿಮಗೆ ಅಂತ ಹೇಳ್ಬೋದು. ಆದಷ್ಟು ಮಟ್ಟಿಗೆ ಗುರು ನಿಮಗೆ ಜೊತೆ ಇದ್ದಾನೆ, ಯಾವುದು ಕೂಡ ಹೆದರಿಕೆ ಭಯ ಅನ್ನುವಂತ ಯಾವ್ದು ಇರುವುದಿಲ್ಲ. ಆದ್ರೆ ನೀವು ಮಾಡುವಂತಹ ಕೆಲಸದಲ್ಲಿ ಪ್ರಯತ್ನ ಇರಬೇಕು. ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.